ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳು ಯಾವ ರೀತಿ ಇರುತ್ತೆ, ಈ ಮಾಸದಲ್ಲಿ ಆಗುವಂತಹ ಗ್ರಹ ಸಂಚಾರ ಯಾವ ರೀತಿ ಇರುತ್ತೆ, ಯಾವ ರಾಶಿಯವರಿಗೆ ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾಗಿರುತ್ತೆ, ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳ್ತಾ, ಮುಂಚಿತವಾಗಿ ನಮ್ಮ ಶ್ರೀ ಚಕ್ರ ಚಾನಲ್ನಿಂದ ನಾವು ಅಂದರೆ ನಿಮಗೆ ಸಾಕಷ್ಟು ವಿಷಯಗಳನ್ನು, ಸಾಕಷ್ಟು ದ್ವಾದಶ ರಾಶಿ ಫಲಗಳನ್ನು ಹೇಳ್ತಾ ಇದ್ದೀವಿ. ತುಂಬ ಜನ ನೋಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ಅಂದರೆ ನಾವು ಈ ಪರ್ಟಿಕ್ಯುಲರ್ ಆಗಿ ಈ ದ್ವಾದಶ ರಾಶಿ ಫಲಗಳಲ್ಲಿ ಕನ್ಯಾ ರಾಶಿ ಜಾತಕರ ಈ ಜೂನ್ ಮಾಸದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮಾಸದಲ್ಲಿ ಯಾವ ರೀತಿ ಫಲಗಳು ಗೋಚಾರ ರೀತ್ಯ ಈ ಗ್ರಹ ಸಂಚಾರ ಯಾವ ರೀತಿ ಇರುತ್ತೆ, ಯಾವ ರೀತಿ ಫಲಗಳಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವಿಡಿಯೋಗೆ ಹೋಗೋಕೆ ಮುಂಚೆ ತುಂಬ ಜನ ಹಣಕಾಸಿನ ಸಮಸ್ಯೆಯಿಂದ, ಸಾಲ ಬಾಧೆಗಳಿಂದ ಮತ್ತು ಬಂದಿರುವಂತಹ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಈ ರೀತಿ ಸಾಕಷ್ಟು ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಕಾಲ್ಸ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ನಾವು ಕೆಲವು ದಿನಗಳ ಹಿಂದೆ ಸೊ ಲಕ್ಷ್ಮೀ ಆಕರ್ಷಣ ಕಿಟ್ನ ನಾವು ಪ್ರೇಕ್ಷಕರಿಗೆ ತಲುಪಿಸ್ತಾ ಇದ್ದೇವೆ. ಮುಖ್ಯವಾಗಿ ಪೂರ್ತಿ ವಿವರಗಳಿಗೋಸ್ಕರ ಅಂದರೆ ನವವಿಧ ವಸ್ತುಗಳ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ ನವವಿಧ ವಸ್ತುಗಳ ಸಂಗ್ರಹವನ್ನು ನಿಮಗೆ ನೀಡಲಾಗ್ತಾ ಇದೆ. ಇದು ಮುಖ್ಯವಾಗಿ ತುಂಬ ಆರ್ಡರ್ಸ್ ಬರ್ತಾ ಇದೆ, ತುಂಬ ಜನಕ್ಕೆ ಕೊರಿಯರ್ ಮುಖಾಂತರ, ಪೋಸ್ಟಲ್ ಮುಖಾಂತರ ಕಳಿಸ್ತಾ ಇದ್ದೇವೆ. ಸೊ ಆಸಕ್ತಿ ಇದ್ದವರು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇದೆ, ಈ ವಾಟ್ಸಪ್ಪಲ್ಲಿ ನೀವು ಆ ವಿಷಯಗಳ ಬಗ್ಗೆ ಮತ್ತು ಯಾವ ರೀತಿ ಆರ್ಡರ್ ಮಾಡಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ನೀವು ಪೂರ್ತಿ ವಿವರಗಳನ್ನು ತಿಳ್ಕೋಬೋದು ಅಂತ ಹೇಳ್ತಾ, ಕನ್ಯಾ ರಾಶಿಯವರಿಗೆ ಜೂನ್ ಮಾಸದಲ್ಲಿ ನಡೀತಾ ಇರುವಂತಹ ಈ ಗ್ರಹ ಸಂಚಾರ ವಿಷಯಗಳನ್ನು ನೋಡ್ತಾ ಇದ್ದರೆ, ಆರನೇ ಮನೆಯಲ್ಲಿ ರಾಹು, ಹನ್ನೆರಡನೇ ಮನೆಯಲ್ಲಿರುವಂತಹ ಕೇತು, ಮಧ್ಯದಲ್ಲಿ ಇರುವಂತಹ ಗ್ರಹಗಳು ಈ ರೀತಿ ಇದ್ದಾಗ ಮುಖ್ಯವಾಗಿ ಜಾತಕನ ಜಾತಕ ಚಕ್ರದಲ್ಲಿಯೂ ಸಹ ಒಂದು ರೀತಿ ಕಾಲಸರ್ಪದೋಷ ಅನ್ನುವುದು ಉಂಟಾ ಉಂಟಾಗುತ್ತೆ. ಅಂದರೆ ಈ ರಾಹು ಕೇತು ಇರುವಂತಹ ಹದಿನೆಂಟು ತಿಂಗಳ ಕಾಲ ಇದೇ ರೀತಿ ಇರುತ್ತೆ. ಯಾಕಂದರೆ ರಾಹು ಮತ್ತು ಕೇತುಗಳ ನಡುವೆ ಎಲ್ಲ ಗ್ರಹಗಳು ಇರುವಂತಹ ಸಂದರ್ಭಗಳಲ್ಲಿ ಒಂದು ರೀತಿಯಾದ ಸರ್ಪದೋಷ ಅನ್ನುವುದು ಉಂಟಾಗುತ್ತೆ. ಆ ರೀತಿ ಭಾವಫಲಗಳು ಯಾವ ರೀತಿ ಇರುತ್ತೆ, ಕಾರಕತ್ವಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಆರನೇ ಮನೆ ಅಂದರೆ ಋಣ, ಶತ್ರು ಮತ್ತು ರೋಗಸ್ಥಾನ ಆಗಿರುವಂತಹ ಆರನೇ ಮನೆ, ಹನ್ನೆರಡನೇ ಮನೆ ಹಾಸ್ಪಿಟಲೈಸೇಷನ್, ಪುಣ್ಯಕ್ಷೇತ್ರ ಸಂದರ್ಶನಗಳು, ಖರ್ಚುಗಳು, ಈ ರೀತಿ ವಿಷಯಗಳಿಗೆ ಸಂಬಂಧಪಟ್ಟು ಈ ರೀತಿ ವ್ಯಯಭಾವ ಅನ್ನೋದು ಇರುತ್ತೆ. ಆದ್ದರಿಂದ ಈ ಅಂದರೆ ಮೇ ಹದಿನೆಂಟರಿಂದ ಆಗಿರುವಂತಹ ರಾಹುಕೇತು ಸಂಚಾರ ಕನ್ಯಾ ರಾಶಿಯವರಿಗೆ ಆರು ಮತ್ತು ಹನ್ನೆರಡನೇ ಸ್ಥಾನಗಳಲ್ಲಿ ಇದ್ದು ಯಾವ ರೀತಿ ಫಲಗಳನ್ನುಂಟು ಮಾಡ್ತಾ ಇದೆ ಅಂದರೆ, ಕೆಲವೊಂದು ಜನಕ್ಕೆ ಅನಾರೋಗ್ಯ ಸಮಸ್ಯೆಗಳು, ಹಾಸ್ಪಿಟಲ್ಗೆ ಹೋಗುವಂತಹ ಅಥವಾ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡೆಯುವಂತಹ ಸಮಸ್ಯೆಗಳು ಈ ಸಂದರ್ಭದಲ್ಲಿ ಉಂಟಾಗಬಹುದು. ಎಲ್ಲರಿಗೂ ಅಲ್ಲ, ಮುಖ್ಯವಾಗಿ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ, ವಯಸ್ಸಾಗಿರೋರಿಗೆ ಈ ರೀತಿ ಸಮಸ್ಯೆಗಳು ಹೆಚ್ಚು ಕಾಣಿಸಿಕೊಳ್ಳುವುದಕ್ಕೆ ಗೋಚಾರವಾಗ್ತಾ ಇದೆ. Because ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ. ಆದ್ದರಿಂದ ಈಗ ಏನು ಮಾಡ್ತಾ ಇದ್ದೀವಿ, ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಬಂದರೆ ಹತ್ತಿರದಲ್ಲಿ ಹೋಗಿ ಯಾವುದಾದ್ರೂ ಒಂದು ಜನ್ರಿಕ್ ಒಂದು ಮೆಡಿಸನ್ ತಗೊಂಡ್ಬಿಟ್ಟು ಮಾಡ್ತಾ ಇರ್ತೀವಿ. ಅಥವಾ ಹತ್ತಿರದಲ್ಲಿರುವಂತಹ ಯಾವ ಅಂದರೆ ಪ ಪರ್ಟಿಕ್ಯುಲರ್ ಅವ್ರಿಗೇನು ಗೊತ್ತಿರಲ್ಲ, ನಾರ್ಮಲ್ ಒಂದು ಆರ್ ಎಂ ಪಿ ಡಾಕ್ಟ್ರು ಈ ರೀತಿ ವಿಷ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಅದಕ್ಕೆ ಪೂರ್ತಿ ವಿವರಗಳು ಏನು ಅಂತ ಒಂದು ಸಣ್ಣ ತಲೆನೋವು, ಹೊಟ್ಟೆ ನೋವು ಅಂತ ಹೇಳಿಬಿಟ್ಟು ಆ ಡಾಕ್ಟ್ರ್ ಹತ್ರ ಹೋಗಿ ಏನೋ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅವ್ರಿಗೂ ಅಷ್ಟೊಂದು ನಾಲೆಡ್ಜ್ ಇಲ್ಲದೆ ಏನೋ ಒಂದು ಮೆಡಿಸಿನ್ ಕೊಟ್ಬಿಟ್ಟು ಕಳಿಸ್ತಾರೆ. ಬಟ್ ಅದು ಇನ್ನೂ ಜಾಸ್ತಿ ಆಗೋದಕ್ಕೆ ಕಾರಣಕರ್ತವಾಗ್ತಾ ಇದೆ ಆಗುತ್ತೆ. ಆದ್ದರಿಂದ ಇಲ್ಲ, ಮನಿ, ಟೈಮ್, ಆರೋಗ್ಯ ಎಲ್ಲನೂ ಇಂಪ್ಯಾಕ್ಟ್ ಆಗ್ತಾ ಇದೆ. ಆದ್ದರಿಂದ ಈ ರೀತಿ ಕೆಲವೊಂದು ಅನಾರೋಗ್ಯ ಲಕ್ಷಣಗಳು ಕೂಡಿದ ತಕ್ಷಣ ನೀವು ಸಂಬಂಧಪಟ್ಟಿರುವಂತಹ ಡಾಕ್ಟರ್ಗೆ ಹೋಗಿ ಚೆಕಪ್ ಮಾಡಿಸಿ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಕೊಡಿಸೋದು ಅನ್ನೋದು ಉತ್ತಮವಾಗಿರುತ್ತೆ. ಆದ್ದರಿಂದ ನಿಮ್ಮ ಟೈಮ್ ಸೇವ್ ಆಗುತ್ತೆ, ನಿಮ್ಮ ಮನಿ ಸೇವ್ ಆಗುತ್ತೆ, ಅದರ ಜೊತೆಗೆ ಆರೋಗ್ಯನೂ ಬೇಗ ಅದು ಏನು ಪ್ರಾಬ್ಲಮ್ ಅಂತ ಕಂಡುಹಿಡಿದು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅನುಕೂಲವಾಗುತ್ತೆ. ಆದ್ದರಿಂದ ಈ ವಿಷಯದಲ್ಲಿ ಅಲಕ್ಷ್ಯವನ್ನು ಮಾಡಬೇಡಿ. ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹತ್ತಿರದಲ್ಲಿರುವಂಥ ಡಾಕ್ಟ್ರ್ ಹತ್ರಕ್ಕೆ ಕರ್ಕೊಂಡು ಹೋಗೋದು, ಅವರು ಆರ್ ಎಮ್ ಪಿ ಈಗ ಪಿ ಎಮ್ ಪಿ ಅಂತ ಹೇಳಿಬಿಟ್ಟು ಹಳ್ಳಿಗಳಲ್ಲಿ ಅಥವಾ ಕೆಲವೊಂದು ಕ್ಲೀನ್ ಸಣ್ಣ ಕ್ಲೀ ಸಣ್ಣ ಪುಟ್ಟ ಕ್ಲಿನಿಕ್ಗಳು ಇಟ್ಕೊಂಡು ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ ಅವ್ರು ಮಾಡಬೇಕಾಗಿರೋದು ಕೇವಲ ಪ್ರಥಮ ಚಿಕಿತ್ಸೆ ಕೊಡೋದು ಮಾತ್ರ. ಆದರೆ ಅವರು ಕಂಪ್ಲೀಟ್ ಇಂಜೆಕ್ಷನ್ಸ್ ಕೊಡ್ತಾ ಇರ್ತಾರೆ, ಸಲೈನ್ಸ್ ಕೊಡ್ತಾ ಇರ್ತಾರೆ. ಅವರಿಗೆ ಆ ರೀತಿ ವೈದ್ಯ ಪರಿಜ್ಞಾನ ಅನ್ನೋದು ಅಷ್ಟು ಜ್ಞಾನ ಇರಲ್ಲ. ಆದ್ದರಿಂದ ಸಂಬಂಧಪಟ್ಟಿರುವಂತಹ ಸ್ಪೆಷ್ ತಜ್ಞರೊಂದಿಗೆ ನೀವು ಕನ್ಸಲ್ಟ್ ಮಾಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಈ ರೀತಿ ಆರೋಗ್ಯ ಸಮಸ್ಯೆಗಳು ಉಂಟಾಗಿರುವಂತಹ ಸಂದರ್ಭಗಳಲ್ಲಿ ಸಣ್ಣ ಪ್ರಾಬ್ಲಮ್ಮು ಏನಾಗಲ್ಲ ಅಂದ್ಕೊಳ್ತೀರ, ಆದರೆ ಹೋದ್ಮೇಲೆ ಗೊತ್ತಾಗುತ್ತೆ ಅದೇನೋ ಇನ್ಫೆಕ್ಷನ್ ಆಗಿದೆ, ಸಮ್ ಪ್ರಾಬ್ಲಮ್ ಇದೆ, ಈ ರೀತಿ ಟ್ರೀಟ್ಮೆಂಟ್ ಇರಬೇಕಾಗುತ್ತೆ, ಮೆಡಿಕೇಷನ್ ಯೂಸ್ ಮಾಡಬೇಕಾಗುತ್ತೆ, ಈ ರೀತಿ ಸಮಸ್ಯೆಗಳು ಬರ್ಬೋದು. ಆದ್ದರಿಂದ ಅನಾರೋಗ್ಯದ ಬಗ್ಗೆ ಅಲಕ್ಷ್ಯವನ್ನು ಮಾಡಬೇಡಿ. ಅದೇ ರೀತಿ ಉದ್ಯೋಗ ರೀತ್ಯ ನೋಡುವುದಾದರೆ, ಈಗ ಆಲ್ರೆಡಿ ಲಕ್ಷಣವಾಗಿ ಉದ್ಯೋಗ ಮಾಡ್ಕೊಳ್ತಾ ಇರ್ತಾರೆ ಅಂತಹವರಿಗೆ ಅಂದರೆ ಬೇರೆ ಉತ್ತಮವಾಗಿರುವಂತಹ ಒಂದು ಕಂಪನಿಯಿಂದ ಒಳ್ಳೆ ಆಫರ್ ಬರುತ್ತೆ. ನೋಡಿ, ಅವ್ರು ಕೊಡೋದಕ್ಕಿಂತ ಒಂದು thirty percent forty percent salary ಜಾಸ್ತಿ ಆಗಿ ಕೊಡ್ತೀವಿ, ಅದ್ರ ಜೊತೆಗೆ ಬೆನಿಫಿಟ್ಸ್ ಕೊಡ್ತೇವೆ, ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಅಂತ ಆಮಿಷಗಳನ್ನು ನೀಡಿ ನಿಮ್ಮನ್ನು ಅಂದರೆ ಅವರ ಜಾಬ್ಗೆ ಹೇಳ್ಕೋಬೇಕು, ಹೊಸ ಜಾಬ್ಗೆ ಜಾಯಿನ್ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಅದರಲ್ಲಿಯೂ ಸಹ ನೀವು ರಾಹು ವ್ಯ ಅಂದರೆ ಆರನೇ ಭಾವದಲ್ಲಿರುವುದರಿಂದ ಆಗಿರ್ಬೋದು ಅಥವಾ ಕೇತು ವ್ಯಯ ಭಾವದಲ್ಲಿರುವುದರಿಂದ ಇರಬಹುದು. ಅಂಟಿಲ್ ಆ್ಯಂಡ್ ಅನ್ಲೆಸ್ ನಿಮಗೆ ಕೈಗೆ ಕನ್ಫರ್ಮೇಷನ್ ಲೆಟರ್ ಬಂತು, ಆಫರ್ ಲೆಟರ್ ಬಂತು, ಅಂತಹ ಸಮಯದಲ್ಲಿ ಮಾತ್ರ ಜಾಬನ್ನು ಬಿಟ್ಟು ಬೇರೆ ಜಾಬ್ಗೆ ಹೋಗಿ. ಅಥವಾ ಯಾರೋ ಫೋನಲ್ಲಿ ಹೇಳಿದ್ದಾರೆ ಅಥವಾ ಈ ರೀತಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ, ಇನ್ನೇನು ಒಳ್ಳೆ ಜಾಬು ಒಳ್ಳೆ ಸ್ಯಾಲ್ರಿ ಬರುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಕನ್ಫರ್ಮೇಷನ್ ಇಲ್ಲದೆ ಈಗ ಮಾಡ್ತಾ ಇರುವಂತಹ ಉದ್ಯೋಗಕ್ಕೆ ಬಿಟ್ಟರೆ ತುಂಬ ಬಂದಿರುವಂಥ ದಿನಗಳಲ್ಲಿ ಹೊಸ ಜಾಬ್ ಪಡೆಯೋದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಮತ್ತೆ ನೀವು ಯಾವ್ದು ಕಳ್ಕೊಂಡಿರ್ತಾರೋ ಅಂತಹ ಜಾಬ್ ಪಡೆಯೋದು ನಿಮ್ಗೆ ಆಲ್ಮೋಸ್ಟ್ ಇಂಪಾಸಿಬಲ್ ಇರುತ್ತೆ. ಆದ್ದರಿಂದ ಕಂಪ್ಲೀಟ್ ಇನ್ಫಾರ್ಮೇಷನ್ ಬಂದಮೇಲೆ, ಕನ್ಫರ್ಮೇಷನ್ ಬಂದಮೇಲೆ, ನಿಮಗೊಂದು ಆಶ್ವಾಸನೆ ಬಂದಮೇಲೆ ನೀವು ಈಗ ಮಾಡ್ತಾ ಇರುವಂತಹ ಉದ್ಯೋಗವನ್ನು ಬಿಡೋದು ಉತ್ತಮ. ಇನ್ನು ನಿರುದ್ಯೋಗಿಗಳಿಗೂ ಅಷ್ಟೇ, ಪರ್ಟಿಕ್ಯುಲರಾಗಿ ನಿಮಗೆ ಪರ್ಟಿಕ್ಯುಲರ್ ಆಫ್ ಅಂದರೆ ಆಫರ್ ಲೆಟರ್ ಬಂದ ಮೇಲೆ ಅಥವಾ ಕನ್ಫರ್ಮೇಷನ್ ಬಂದ ಮೇಲೆ ನೀವು ಎಲ್ಲರಿಗೂ ಹೇಳ್ಕೊಳ್ಳೋದಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಅಥವಾ ಇಲ್ಲಿ ಏನಾಗುತ್ತೆ ಅಂದರೆ ಏನಾದರೂ ಆಕ ಆಕಸ್ಮಿಕವಾಗಿ ಏನಾದರೂ ಆಗ್ಬೋದು. ರಾಹು ಕೇತು ಅಂದ್ರೇ ಆಕಸ್ಮಿಕವಾಗಿ ಬದಲಾವಣೆಗಳಾಗ್ತಾ ಇರುತ್ತೆ. ಆದ್ದರಿಂದ until and unless if you get the offer letter or confirmation, then you can disclose about this information. ಆದಮೇಲೆ ನೀವು ಹೇಳೋದು ಆಲ್ಮೋಸ್ಟ್ ಬಂದುಬಿಡ್ತು, ಇನ್ನೇನು ಜಾಯ್ನ್ ಆಗ್ತಾ ಇದ್ದಾನೆ, ಇಷ್ಟು ಪ್ಯಾಕೇಜ್ ಅಂತ ಎಲ್ಲರೂ ಅಂತ ಹೇಳಿ ಕೊನೆ ಕ್ಷಣದಲ್ಲಿ ಏನಾದರೂ ಆದರೆ ಮತ್ತೆ ಡಿಸಪಾಯಿಂಟ್ ನೀವು ಆಗೋದು ಅಲ್ಲದೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸು ಡಿಸಪಾಯಿಂಟ್ ಆಗ್ತಾರೆ. ಆ ರೀತಿ ಕೆಲವೊಂದು ವಿಷಯಗಳು ಈ ರೀತಿ ಆಗ್ತಾ ಇರುವಂತಹ ಕಾರಣದಿಂದ until and unless to get the confirmation, do not disclose any such like you know personal information to others ಅಂತ ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಈಗ ನಿಮ್ಮ ಹತ್ರ ಹಣಕಾಸಿದೆ ಅಂತ ಗೊತ್ತಿದೆ, ಕೆಲವೊಂದು ಅಂದರೆ ಹಣ ಧನಯೋಗ ಅನ್ನೋದು ಅಂದರೆ ನಿಮ್ಮ ಹತ್ರ ಸ್ವಲ್ಪ ಹಣ ಇದೆ ಅಂತ ಗೊತ್ತಾಗುತ್ತೆ. ಆಗ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಸುತ್ತ ಸೇರಿ ನಿಮಗೆ ಬಡ್ಡಿ ಜಾಸ್ತಿ ಬರುತ್ತೆ, ಐದು ರೂಪಾಯಿ ಬಡ್ಡಿ, ಆರು ರೂಪಾಯಿ ಬಡ್ಡಿ, ಸುಮ್ಮನೆ ಇದರಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳಿಬಿಟ್ಟು ನಿಮ್ಮಲ್ಲಿರುವಂತಹ ಹಣವನ್ನು ಡೆಪಾಸಿಟ್ ಮಾಡಿಸ್ಕೊಂಡು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಪ್ರಾಂಪ್ಟಾಗಿ ಕೊಡ್ತಾರೆ, ಇನ್ನೇನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳೋ ಅಷ್ಟೊತ್ತರಲ್ಲಿ ಅವರು ಮತ್ತೆ ನಿಮಗೆ ಡೋಕಾ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ, ಮುಖ್ಯವಾಗಿ ಆರೋಗ್ಯದ ವಿಷಯಗಳಲ್ಲಿ, ಉದ್ಯೋಗ ವಿಷಯಗಳಲ್ಲಿ ಈ ರೀತಿ ನೀವು ತುಂಬ ಹುಷಾರಾಗಿರಬೇಕಾಗಿರುತ್ತೆ ಜೂನ್ ಮಾಸದಲ್ಲಿ. ಇನ್ನು ವ್ಯಯಭಾವದಲ್ಲಿ ನಡೀತಾ ಇರುವಂತಹ ಕೇತುಗ್ರಹ ಸಂಚಾರ ಕೆಲವೊಂದು ಅನಾವಶ್ಯಕವಾಗಿರುವಂತಹ ಖರ್ಚುಗಳನ್ನು ಮಾಡಿಸುವಂತಹ ಸಂದರ್ಭಗಳು ಬರಬಹುದು. ಅನಾವಶ್ಯಕವಾಗಿರುವಂತಹ ವಸ್ತುಗಳಂದರೆ ಅದು ಆ್ಯಕ್ಚುಲಿ ನಿಮಗೆ ವಸ್ತು ಅವಶ್ಯಕತೆ ಇರಲ್ಲ, ಆದ್ರೂ ಅದನ್ನು ಕೊಳ್ಳಲೇಬೇಕು. ಅಥವಾ ಕೆಲವೊಂದು ವ್ಯಕ್ತಿಗಳು ಹೇಳುವಂಥ ಮುಖಾಂತರ ಇದನ್ನು ತಗೊಂಡ್ರೆ ನಿಮಗೆ ಅದ್ಭುತ ನಡೆಯುತ್ತೆ, ಇದನ್ನು ಅಂದರೆ ಈ ಪರ್ಟಿಕ್ಯುಲರ್ ತಗೊಳ್ಳಿ, ಇದು ತುಂಬ ಆಫರ್ ಕೊಡ್ತಾ ಇದ್ದೀವಿ, ತುಂಬ ಅಂದರೆ ಫಿಫ್ಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದೀವಿ, ಸೆವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಕೆಲವೊಂದು ಈ ಗುಣಮಟ್ಟದ ಅಂದರೆ ಇಲ್ಲದಂತಹ ವಸ್ತುಗಳನ್ನು ನಿಮ್ಮ ತಗಲಾಕೋಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಯಾವುದು ಅವಶ್ಯಕತೆ ಇದೆ, ಅವಶ್ಯಕತೆ ಇದೆಯಾ ಇಲ್ವಾ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಹಣಕಾಸು ವ್ಯವಹಾರಗಳಲ್ಲಿ ಖರ್ಚುಗಳನ್ನು ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಉಳಿದಿರುವಂತಹ ಹಣ ಹೂಡಿಕೆ ಉಳಿತಾಯಗಳ ಮುಖಾಂತರ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಈ ಹದಿನೆಂಟು ತಿಂಗಳು ಅಷ್ಟೇ ಈ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಆರೋಗ್ಯ ವ್ಯವಹಾರಗಳಲ್ಲಾಗಿರ್ಬೋದು, ಈ ರೀತಿ ಕೆಲವೊಂದು ಸ್ಕ್ಯಾಮ್ಗಳು, ಸ್ಕೀಮ್ಗಳು ಅಂತ ಹೇಳಿಬಿಟ್ಟು ನಿಮ್ಮನ್ನು ಅಂದರೆ ಯಾವುದೋ ಒಂದು ಬಲೆ ಬೀಸಿ ನಿಮ್ಮನ್ನು ಅದರಲ್ಲಿ ಸಿಗಾಕ್ಸುವಂತಹ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಇದರಿಂದ ನಿಮ್ಮನ್ನು ನೀವು ಕಾಪಾಡ್ಕೋಬೇಕಾಗಿರುತ್ತೆ. ಏನಕ್ಕೆ ಅಷ್ಟೊಂದು ದುಡ್ಡು ಬರುತ್ತಾ, ಅಷ್ಟೊಂದು ಹಣಕಾಸಿನ ಸೌಲಭ್ಯ ಇರುತ್ತಾ ಅಂದರೆ ಖಂಡಿತ. ಯಾಕಂದರೆ ಲಾಭಸ್ಥಾನದಲ್ಲಿ ಕುಜ ಸಂಚಾರದ ಮುಖಾಂತರ ನಿಮಗೆ ಉತ್ತಮ ರೀತಿಯಲ್ಲಿ ಆದಾಯ ಮಾರ್ಗ ಆಗಿರ್ಬೋದು, ಧನಾಗಮನ ಆಗಿರ್ಬೋದು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಕುಜಸ್ಥಾನ ಬಂದು ಅನುಕೂಲವಾಗಿದ್ದಾರೆ. ಅಂದರೆ ಆಕಸ್ಮಿಕವಾಗಿ ನಿಮಗೆ ಯಾವುದೋ ಒಂದು ಮೂಲೆಯಿಂದ, ಫಾರ್ ಎಕ್ಸಾಂಪಲ್ ಈಗ ರಿಟೈರ್ ಆಗಿರ್ತೀರ, ಆಕಸ್ಮಿಕವಾಗಿ ನಿಮಗೆ ಪ್ರಾವಿಡೆಂಟ್ ಫಂಡ್ ಬರೋದು ಅಂದರೆ ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಬರೋದು, ಅಥವಾ ಒಂದು ಯಾವುದಾದ್ರೂ ಒಂದು ಇನ್ಶೂರೆನ್ಸ್ ಅನ್ನೋದು ಕ್ಲ ಅಂದರೆ ಮೆಚ್ಯೂರ್ಡ್ ಆಗಿರುತ್ತೆ, ಆಟೋಮೆಟಿಕ್ಕಾಗಿ ಬರೋದು, ಅಥವಾ ಯಾವುದಾದ್ರೂ ಒಂದು ಸ್ಥಿರಾಸ್ತಿಯನ್ನು ಮಾರಿರ್ತೀರ, ಈ ರೀತಿ ಜಾಸ್ತಿ ಮೊತ್ತದಲ್ಲಿ ಅಮೌಂಟ್ ಬರೋದು. ಈ ವಿಷಯಕ್ಕೆ ಕಾಯ್ಕೊಂಡಿರ್ತಾರೆ ನಿಮ್ಮ ಬಂಧುಗಳು, ಸ್ನೇಹಿತರು, ಯಾವುದ್ರಲ್ಲಿ ಸಿಗಾಕ್ಸೋಣ ಇವ್ರನ್ನ, ಯಾವುದರಲ್ಲಿ ಈ ರೀತಿ ಇವ್ರು ಅಂತ ಜಾಸ್ತಿ ಬಡ್ಡಿ ಕೊಡ್ತೀನಿ, ನನಗೆ ಸಾಲ ಕೊಡೋ ಅವಶ್ಯಕತೆ ಇದೆ ಅಂದರೆ ನಿಮ್ಮ ಹತ್ರ ದುಡ್ಡಿದೆ ಅನ್ನುವಂತಹ ವಿಷಯ ಗೊತ್ತಾದರೆ ಈ ಇರುವೆ ಥರ ಬಂದುಬಿಡ್ತಾರೆ. ನಿಮ್ಗೆ ಅಷ್ಟು ದುಡ್ಡು ಕೊಡಿಸ್ತೀವಿ, ನಂಗೆ ಗೊತ್ತಿರೋರು ತುಂಬ ರಿಯಲ್ ಎಸ್ಟೇಟು, ಒಳ್ಳೆ ಜಾಗ, ಒಳ್ಳೆ ಮನೆ, ಈ ಆ ಫ್ಲ್ಯಾಟ್ ತಗೊಳ್ಳಿ, ಈ ಫ್ಲ್ಯಾಟ್ ತಗೊಳ್ಳಿ, ಇನ್ಕ್ಲೂಡಿಂಗ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಸಹ ಯಾವುದೋ ಒಂದರಲ್ಲಿ ನಿಮ್ಮನ್ನು is invest ಮಾಡೋ ರೀತಿಯಲ್ಲೇ ಮಾಡ್ತಾ ಇರ್ತಾರೆ. ಆದರೆ ನಿಮ್ಮ ಕೊನೆಯ ಜೀವನ ಅಂದರೆ ರಿಟೈರ್ಡ್ ಆದಮೇಲೆ ಅಂದರೆ ಆಲ್ಮೋಸ್ಟ್ ನಿಮ್ಮ ಈ ಅಂತಿಮ ಅಂದರೆ ಪುಟ್ ಪರ್ಟಿಕ್ಯುಲರಾಗಿ ವರ್ಕ್ ಇರಲ್ಲ, ಈ ಟೈಮಲ್ಲಿ ಆ ಅಮೌಂಟ್, ಆ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಸುಳ್ಳು ಆಶ್ವಾಸನೆಗಳು, ಅಧಿಕ ಬಡ್ಡಿ ಕೊಡ್ತೀವಿ, ಜಾಸ್ತಿ ಪ್ರಾಫಿಟ್ ಕೊಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲವೇ ಇನ್ವೆಸ್ಟ್ ಮಾಡಿ ಅಂತ ಫ್ರೀಯಾಗಿ ಸೊಲ್ಯೂಷನ್ಸ್ ಕೊಡೋದಕ್ಕೆ, ಅವ್ರಿಗೆ ಬರುವಂತಹ ಕಮಿಷನ್ ಪಡೆಯೋದಕ್ಕೆ ತುಂಬ ಜನ ಗಾಲ ಆಗ್ತಿರ್ತಾರೆ. ಹುಷಾರಾಗಿ ನಿಮ್ಮ ಈ ಮುಂದಿನ ದಿನಗಳಿಗೋಸ್ಕರ ಈ ಅಮೌಂಟನ್ನು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒಂದು ಪೋಸ್ಟ್ ಆಫೀಸಲ್ಲಿ ಮಾಡ್ಬೋದಾ, ಬ್ಯಾಂಕಲ್ಲಿ ಮಾಡ್ಬೋದಾ, ಅಥವಾ ಈ ರೀತಿ ನೀವು ವಿವೇಚನೆಯಿಂದ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅದನ್ನು ನಿರ್ಧಾರ ಮಾಡಿ ಈ ಬರುವಂತಹ ಹಣ ಯಾವುದಾದ್ರು ಇದೆಯೋ ಆ ವಿಷಯದಲ್ಲಿ ಹುಷಾರಾಗಿರಬೇಕಾಗುತ್ತೆ. ಮತ್ತೊಂದು ಗ್ರಹ ಅಷ್ಟಮದಲ್ಲಿರುವಂತಹ ಶುಕ್ರ ಗ್ರಹನು ನಿಮಗೆ ಧನಾಧಿಪತಿ ಆಗಿರೋ ಕಾರಣದಿಂದ ಈ ವಿಶೇಷವಾಗಿ ಹಣದ ಅವಕಾಶ ಅಂದರೆ ಹಣದ ಆಗಮನ ಅನ್ನೋದು, ಅದೇ ರೀತಿ ಈ ದಶಮದಲ್ಲಿರುವಂತಹ ಗುರು ಧನಸ್ಥಾನವನ್ನು ವೀಕ್ಷಿಸುವ ಮುಖಾಂತರ, ಅಂದರೆ ಮೂರು ಪ್ರಧಾನ ಗ್ರಹಗಳು ಕುಜ ಆಗಿರಲಿ, ಶುಕ್ರ ಆಗಿರಲಿ, ಗುರು ಆಗಿರಲಿ, ಎಲ್ಲವೂ ಒಂದೇ ರೀತಿ ಹೇಳ್ತಾ ಇದೆ. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಲಿ ಅಥವಾ ಎಕ್ಸ್ಪೆಕ್ಟೆಡ್ ಮನಿ ಒಂದು ರೀತಿ ಒಂದು ಅಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಬರೋವಂತಹ ಚಾನ್ಸಸ್ ಇರುತ್ತೆ. ಅದರಲ್ಲಿ ಇನ್ವೆಸ್ಟ್ ಮಾಡುವಂತಹ ವಿಷಯದಲ್ಲಿ, ಅದನ್ನು ಹೂಡಿಕೆ ಮಾಡುವಂತಹ ವಿಷಯದಲ್ಲಿ ಕೊನೆಯ ನಿರ್ಧಾರ ನಿಮ್ಮದೇ ಆಗಿರಲಿ, ಇನ್ಕ್ಲೂಡಿಂಗ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಸೇರಿಸಿ, ಅಂದರೆ ಅವರಿಗೆ ಈ ವಿಷಯದಲ್ಲಿ ಎಷ್ಟು ಬಂದಿದೆ ಅಂತ ಎಲ್ಲರ ಹತ್ರನೂ ಹೇಳ್ಕೊಳ್ಳೋದು, ಇಷ್ಟು ಅಮೌಂಟ್ ಬಂದಿದೆಯಾ ಅಂತ ಎಲ್ಲ ಅಂದರೆ ಸ್ನೇಹಿತರ ಹತ್ರ, ಫ್ಯಾಮ್ಲಿ ಹತ್ರ ಹೇಳಿದ್ರೆ ಖಂಡಿತವಾಗಿಯೂ ಅವರದೇ ಆದಂತಹ ಕೆಲವೊಂದು ಪ್ಲಾನ್ಸ್ ಇರುತ್ತೆ. ಆದ್ದರಿಂದ ನೀವು ನಿಮ್ಮ ಭವಿಷ್ಯವನ್ನು ಮುಂದಿನ ದಿನಗಳನ್ನು ಸೆಕ್ಯೂರ್ ಮಾಡಬೇಕಂದ್ರೆ ಈಗ ನೀವು ಪ್ರಾಪರಾಗಿ ಪ್ಲಾನಿಂಗ್ ಅನ್ನೋದು ಮಾಡಬೇಕಾಗಿರುತ್ತೆ. ಅದೇ ಯಾರಾದರೂ ಬರ್ತಾರೆ, ಈಗ ನೋಡಿ ತುಂಬ ಪ್ರತಿ ತಿಂಗಳು ಖಂಡಿತವಾಗಿಯೂ ಇಷ್ಟು ಬಡ್ಡಿ ಬರುತ್ತೆ, ಯಾಕೆ ಮಿಸ್ ಮಾಡ್ಕೊಳ್ತೀರಾ ಅಂತ ಹೇಳ್ತಾರೆ. ಸುತ್ತಮುತ್ತ ಬಂಧುಗಳೆಲ್ಲ ಸೇರ್ತಾರೆ, ಅತಿಥಿ ಸತ್ಕಾರಗಳು ನಡೆಯುತ್ತೆ. ಯಾಕಂದರೆ ನಿಮ್ಮ ಅಲ್ಲಿ ಅಷ್ಟು ದೊಡ್ಡದ ಮಟ್ಟದ ಹಣ ಹಣ ಬಂದಿರುತ್ತಲ್ವ. ಸೊ ಅದಕ್ಕೋಸ್ಕರ ಈ ರೀತಿ ಸಂಬಂಧಿತವಂತಹ ನೀವು ನಿಷ್ಠುರ ಆದರೂ ಪರವಾಗಿಲ್ಲ, ಈ ರೀತಿಯ ಆತಂಕಗಳಿಗೆ ಮುಂದಿನ ದಿನಗಳಲ್ಲಿ ಗುರಿ ಆಗಬೇಡಿ, ಈ ರೀತಿ ಸನ್ ಸಮಸ್ಯೆಗಳನ್ನು ತಂದ್ಕೋಬೇಡಿ. ನಾ ದಶಮದಲ್ಲಿ ಗುರು ಆಗಿರ್ಬೋದು, ಅಷ್ಟಮದಲ್ಲಿರುವಂತಹ ಶುಕ್ರಗ್ರಹ ಒಳ್ಳೆಯ ಧನಕಾರಕನಾಗಿರುತ್ತಾರೆ. ಸೊ ಬಂದಿರುವಂತಹ ಅವಕಾಶಗಳನ್ನು ಸದ್ ಸದುಪಯೋಗ ಮಾಡಿಕೊಳ್ಳಿ. ಉತ್ತಮ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಹೂಡಿಕೆಗಳ ಬಗ್ಗೆ ವಿಷಯದಲ್ಲಿ ಸ್ವಲ್ಪ ರಹಸ್ಯವಾಗಿ ಇಟ್ಕೊಳ್ಳೋದಾಗಿರ್ಬೋದು, ಕೆಲವೊಂದು ವಿಷಯಗಳನ್ನು ಹೇಳದೇ ಇರೋದೇ ಉತ್ತಮ ಅನ್ನುವಂತಹ ವಿಷಯಗಳನ್ನು ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ, ಅದರಲ್ಲಿಯೂ ವಯೋಜನರಿಗೆ ನಿಮ್ಮ ಆರೋಗ್ಯ, ಹಣಕಾಸಿನ ವಿಷಯಗಳಲ್ಲಿ ಈ ರೀತಿ ಹುಷಾರಾಗಿರಬೇಕಾಗುತ್ತೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ರಾಹುವಿನ ಅನುಗ್ರಹಕ್ಕೋಸ್ಕರ ಜೂನ್ ಮಾಸದಲ್ಲಿ ಮುಖ್ಯವಾಗಿ ನೀವು ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸುವ ಮುಖಾಂತರ ಮತ್ತು ರಾಹುಕಾಲದಲ್ಲಿ ಹೋಗಿ ದೀಪಾರಾಧನೆ ಮಾಡುವ ಮುಖಾಂತರ, ಪ್ರತಿದಿನ ದುರ್ಗಾ ಸಪ್ತಶತಿ ಪಾರಾಯಣೆ ಮಾಡುವಂಥ ಮುಖಾಂತರ ಕೆಲವೊಂದು ಅನುಕೂಲ ಫಲಗಳನ್ನು ನೀವು ಪಡೆಯಬಹುದು. ಆರೋಗ್ಯದಲ್ಲಿ ಕೆಲವೊಂದು ಅನುಕೂಲವಾಗಿರುವಂತಹ ಸ ಅಂದರೆ ಸಮಸ್ಯೆಗಳಿಂದ ನಿಮ್ಮನ್ನು ನೀವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.